ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಈ ಒಂದು ತಿಂಗಳ ಪೂರ್ತಿ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಏನೆಲ್ಲ ಪ್ರತಿಫಲಗಳು ಪಡೆಯುವಂತಹ ಒಂದು ಅವಕಾಶಗಳಿದೆ ಅನ್ನುವಂಥ ವಿಚಾರ ನಾವೀಗ ತಿಳ್ಕೊಳ್ಳೋಣ. ನೋಡಿ, ನಿಮ್ಮ ರಾಶಿಯವರಿಗೆ ಗ್ರಹಗಳ ಒಂದು ಸಂಚಾರ ಸ್ಥಿತಿ ಯಾವ ರಾಶಿಯಿಂದ ಯಾವ ರಾಶಿಗೆ ಬದಲಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಈ ತಿಂಗಳಲ್ಲಿ ಮೂರು ಗ್ರಹಗಳ ಒಂದು ಬದಲಾವಣೆ ಇರ್ತಕ್ಕಂತಹದ್ದು. ನೋಡಿ, ನಿಮ್ಮ ರಾಶಿಯಲ್ಲಿ ಬುಧ ಗ್ರಹ ಸ್ಥಿರವಾಗಿ ಸಂಚಾರ ಮಾಡ್ತಾ ಇದ್ದಾನೆ. ನಿಮ್ಮ ರಾಶಿಗೆ ಸೂರ್ಯ ಮಿಥುನ ರಾಶಿಯಿಂದ ಜುಲೈ ಹದಿನಾರನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ ಕಟಕ ರಾಶಿಗೆ. ಇನ್ನು ಕುಜಗ್ರಹ ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು ಜುಲೈ ಇಪ್ಪತ್ತೆಂಟನೇ ತಾರೀಕಿಗೆ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಸ್ಥಿರವಾಗಿ ಕನ್ಯಾ ರಾಶಿಯಲ್ಲಿ ಮತ್ತು ಕುಂಭರಾಶಿಯಲ್ಲಿ ರಾಹು ಕೇತು ಸಂಚಾರ ಇರ್ತಕ್ಕಂತಹದ್ದು. ಇನ್ನು ಮೀನ ರಾಶಿಯಲ್ಲಿ ಶನಿಗ್ರಹ ಸಂಚಾರ, ಶುಕ್ರ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು ಜುಲೈ ಇಪ್ಪತ್ತಾರನೇ ತಾರೀಕಿಗೆ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಗುರು ಮಿಥುನ ರಾಶಿಯಲ್ಲಿ ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ನೋಡಿ, ಸ್ಥಿರವಾಗಿ ಸಂಚಾರ ಮಾಡ್ತಾ ಇರಲಿ, ಬದಲಾಗ್ತಾ ಇರ್ತಕ್ಕಂಥ ಗ್ರಹಗಳಾಗಲಿ, ಆಯಾ ಸ್ಥಾನದಿಂದ ನಿಮ್ಮ ರಾಶಿಯನ್ನು ನೋಡುವಂತಹ ಸ್ಥಿತಿ ಬಲ ನಿಮ್ಮ ರಾಶಿಗೆ ಯಾವ ರೀತಿ ಒಂದು ಜೀವನದಲ್ಲಿ ಬದಲಾವಣೆ ತಂದು ಕೊಡುತ್ತೆ, ಅದು ಯಾವ ಒಂದು ಒಳಿತಿದೆಯಾ ಕೆಡುತ್ತಿದೆಯಾ, ಕೆಡುಕಿದ್ರೆ ಏನೆಲ್ಲ ಪರಿಹಾರಗಳು ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾವೀಗ ತಿಳ್ಕೊಳ್ಳೋಣ. ನೋಡಿ, ನಿಮ್ಮ ರಾಶಿಯವರಿಗೆ ವಿಶೇಷವಾಗಿ ಪ್ರಾರಂಭದಲ್ಲಿ ಸ್ವಲ್ಪ ವ್ಯವಹಾರಗಳಿಗೋಸ್ಕರ, ಕೆಲವೊಂದು ಕೆಲಸಗಳಿಗೋಸ್ಕರ ಖರ್ಚು, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಇರುತ್ತೆ. ಹದಿನಾರನೇ ತಾರೀಕುವರೆಗೂ ಈ ರೀತಿಯ ಒಂದು ಖರ್ಚುಗಳು ಮಾಡುವಂತಹ ಸ್ಥಿತಿ, ಕೆಲಸ ಕಾರ್ಯಗಳಿಗೋಸ್ಕರ, ಕೆಲವೊಂದು ಸರ್ಕಾರಿ ವ್ಯವಹಾರಗಳಿಗೋಸ್ಕರ ಮಾಡುವಂತಹ ಸ್ಥಿತಿಗಳು ಬರುವಂತಹ ಸ್ಥಿತಿ ಇರುತ್ತೆ. ಇನ್ನು ಹದಿನಾರರ ನಂತರ ನಿಮ್ಮಲ್ಲಿ ಬಹಳಷ್ಟು ಚೇಂಜಸ್ ಬರುತ್ತೆ, ಬದಲಾವಣೆ ತರುತ್ತೆ. ನಿಮ್ಮ ಒಂದು ಮಾನಸಿಕವಾಗಿ ಸ್ಥಿರತೆ, ದೃಢತೆ, ಜೀವನದಲ್ಲಿ ಏನೋ ಒಂದು ಚೇಂಜಸ್ ಕಾಣಿಸುವಂತಹ ಒಂದು ಕೆಲಸ ಕಾರ್ಯಗಳು, ಹಣಕಾಸಿನ ವಿಚಾರಕ್ಕೋಸ್ಕರ ಬರುವಂತಹ ಒಂದು ವ್ಯವಹಾರಗಳು, ಇವೆಲ್ಲ ಕೂಡ ನಿಮ್ಮ ಮುಂದೆ ಬರುವಂಥ ಸಾಧ್ಯತೆಗಳು ಜುಲೈ ಹದಿನಾರರ ನಂತರ ಭಾಳಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಭೂಮಿ ವ್ಯವಹಾರ ವಿಚಾರದಲ್ಲಿ ಪ್ರಯತ್ನ ಕಾರ್ಯಗಳು, ಬಲಾಬಲಗಳು ಚೆನ್ನಾಗಿ ನಡೆಯುತ್ತೆ. ಮತ್ತು ಖರ್ಚು ಮಾಡಿರ್ತಕ್ಕಂಥದ್ದು ಅಂದರೆ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಪ್ರತಿಫಲಗಳಿಂದ ದುಡ್ಡಾಗಿ ಬರುವಂತಹದ್ದು, ವೈಯಕ್ತಿಕವಾಗಿ ಸ್ಥಿರವಾಗಿ ಅಭಿವೃದ್ಧಿಯನ್ನು ಪಡೆಯುವಂತಹದ್ದು, ಇವೆಲ್ಲವೂ ಕೂಡ ಒಳ್ಳೆಯ ರೀತಿ ಆಗತ್ತೆ, ಚೆನ್ನಾಗಿದೆ. ಮತ್ತು ನೂತನವಾಗಿ ವ್ಯಾಪಾರ ವ್ಯವಹಾರಗಳು ಪ್ರಾರಂಭಿಸುವವರಿಗೆ, ಬೆಳೆಗಳನ್ನು ಪ್ರಾರಂಭಿಸುವಂತಹವರಿಗೆ ಈ ಒಂದು ಸಮಯದಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಸುಫಲಗಳು ಕೊಡುವಂತಹ ಸ್ಥಿತಿ ಸಿಗತ್ತೆ.
ಇನ್ನು ವಿಶೇಷವಾಗಿ ಹಣಕಾಸಿನ ವ್ಯವಹಾರಗಳು ಮಾಡ್ತಾ ಇರ್ತಕ್ಕಂತಹವರು, ಒಡಂಬಡಿಕೆಗಳು ಮಾಡ್ತಾ ಇರ್ತಕ್ಕಂಥವ್ರು, ಯಾವುದೋ ಒಂದು ಸೆಟ್ಲ್ಮೆಂಟ್ಗಳು ಮಾಡ್ತಾ ಇರ್ತಕ್ಕಂತಹವರು, ಮತ್ತು ದುಡ್ಡು ಕೊಟ್ಟಿದ್ದರೂ ಕೂಡ ತಗೊಳಕ್ಕೆ ಆಗದಿರೋ ಇರ್ತಕ್ಕಂತಹ ಒಂದು ವಿಚಾರಗಳಲ್ಲಿ ಕೇಸು, ಕೋರ್ಟು ವ್ಯವಹಾರಗಳು, ಸಂದಿಗ್ಧವಾದ ಪರಿಸ್ಥಿತಿಗಳು, ಟೆನ್ಷನ್ಗಳು, ಒತ್ತಡಗಳು ಬರುವಂಥ ಸ್ಥಿತಿ ಜಾಸ್ತಿ ಇರುತ್ತೆ. ಆರೋಗ್ಯ ಕೂಡ ಧೃತಿ ಕೆಡುವಂತಹದ್ದು, ತಲೆ ಭಾರ, ಒತ್ತಡ, ಪ್ರೆಷರ್ ಆಗುವಂತಹದ್ದು, ಬಾಡಿ ಆಲಸ್ಯ ಆಗುವಂತಹದ್ದು, ದೃಷ್ಟಿ ಸಂಬಂಧಿಸಿದಂಥ ಸಮಸ್ಯೆಗಳಾಗುವಂತಹದ್ದು, ಸೊ ಇವೆಲ್ಲ ಕೂಡ ಎಡವಟ್ಟುಗಳು ಹೊಡೆಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬ ಜಾಗೃತೆಯಿಂದ ಇರಬೇಕು ಜುಲೈ ತಿಂಗಳಲ್ಲಿ. ಏಕೆಂತಂದರೆ ಡೈಜೆಷನ್ ರಿಲೇಟೆಡ್ ಅಂದರೆ ತಿನ್ನುವಂತಹ ಊಟದ ಪದಾರ್ಥ, ನೀರು, ಪಾನೀಯಗಳು ಇವೆಲ್ಲವೂ ಕೂಡ ಸ್ವಲ್ಪ ವಿಷಪೂರಿತವಾದಂಥ ಸ್ಥಿತಿಯಾಗಿರುತ್ತೆ. ಏನೇ ತಿಂದರೂ ಕೂಡ ಬಾಡಿಗೆ ನಿಮಗೆ ಅಲರ್ಜಿ ಉಂಟಾಗುವಂತಹದ್ದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಎಫೆಕ್ಟ್ ಆಗುವಂತಹದ್ದು, ಜೀರ್ಣಕ್ರಿಯೆ ತೊಂದರೆ ಬರುವಂತಹದ್ದು, ಉದರ ಕ್ರಿಯೆಗಳೆಲ್ಲ ಕೂಡ ಸಮಸ್ಯೆ ಎಡವಟ್ಟು ಮಾಡುವಂತಹದ್ದು ಕಟಕ ರಾಶಿಗೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಬಹುಮುಖ್ಯವಾಗಿ ಈ ವಿಚಾರದಲ್ಲಿ ವೈಪರೀತ್ಯಗಳಾಗಬೇಕು ಅಂತ ಅಂದರೆ ಆ ಪ್ರಯತ್ನಗಳಿಗೆ, ಆ ತೊಂದರೆಗಳಿಗೆ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಕುಜಗ್ರಹ ಮತ್ತು ರಾಹುಕೇತು ಗ್ರಹಗಳು, ಈ ಗ್ರಹಗಳಿಗೆ ಸಂಬಂಧಿಸಿದಂತೆ ಸಂಧಿ ಶಾಂತಿ ಪರಿಹಾರಗಳನ್ನು ನಿಮ್ಮ ಹತ್ತಿರ ದೇವಾಲಯಗಳಲ್ಲಿ ಮಾಡಿಸ್ಕೊಳ್ಳಿ. ಮತ್ತು ಇಲ್ಲ ಅಂತಂದರೂ ಕೂಡ ಈ ಗ್ರಹಗಳಿಗೆ ಸಂಬಂಧಿಸಿರ್ತಕ್ಕಂತಹ ಧಾನ್ಯವನ್ನು, ಅಂದರೆ ಕುಜಗ್ರಹಕ್ಕೆ ತೊಗರಿ, ರಾಹುಗೆ ಉದ್ದು, ಕೇತುಗೆ ಹುರುಳಿ, ಈ ಒಂದು ಧಾನ್ಯವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ ದಾನ ಮಾಡಿ. ಇಲ್ಲ ಅಂದರೆ ಒಂದು ಪಶು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರವಾಗಿ ನೀಡೋದ್ರಿಂದ ಉತ್ತಮ ಫಲಗಳನ್ನ ಪಡೆಯಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ನೀವು ಗುರುವಿನ ಒಂದು ಬದಲಾವಣೆ ಚೇಂಜಸ್ ಏನಿದೆಯಪ್ಪ ಅಂತಂದರೆ, ನಿಮ್ಮ ಒಂದು ಸ್ವಲ್ಪ ಸ್ನೇಹಿತರು, ಮಿತ್ರರ ಜೊತೆ ಸುತ್ತಾಟ ತಿರುಗಾಟದಿಂದ ಸ್ವಲ್ಪ ಖರ್ಚುಗಳು ಬರುವಂತಹದ್ದಿರುತ್ತೆ. ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಬರುತ್ತೆ. ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಖರ್ಚುಗಳು ಮಾಡುವಂತಹದ್ದು ಬರುತ್ತೆ. ಸ್ವಲ್ಪ ಮನೆ ಕಡೆ ಆದಾಯಗಳನ್ನ ಗಳಿಸುವಂತಹದ್ದು, ರೂಢಿಸ್ಕೊಳ್ಳುವಂತಹದ್ದು, ಯಾವುದೋ ಒಂದು ಶುಕ್ರಾದಿತ್ಯ ಯೋಗ ಅಂದರೆ ಶುಕ್ರನ ಒಂದು ಬಲಗಳು, ಶುಭ ಕಾರ್ಯ ಒಂದುಗಳನ್ನ ನೋಡುವಂತಹದ್ದಾಗಿರ್ಬೋದು, ಒಂದು ಶುಭ ಸೂಚನೆಯ ಬಲಾಬಲಗಳು, ದುಡ್ಡು ಕಾಸು ಬರುವಂತಹ ಒಂದು ಅವಕಾಶಗಳು ಜುಲೈ ಇಪ್ಪತ್ತಾರರವರೆಗೂ ಕೂಡ ಅವಕಾಶಗಳಿದೆ. ತುಂಬ ಚೆನ್ನಾಗಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೇಳಿದೆ, ಒಂದು ಸ್ವಲ್ಪ ಬೋನ್ಸ್ ಪೈನು, ಬ್ಯಾಕ್ ಪೈನ್ ಬರುವಂತಹದ್ದು, ಕಾಲು ಜಾರು ಬಿದ್ದು ತಗಲಿಸ್ಕೊಳ್ಳುವಂತಹದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಬಿದ್ದರೆ ತಗಲಿಸ್ಕೊಳ್ಳುವಂಥದ್ದು, ತಲೆಗೆ ಪೆಟ್ಟಾಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುವಂತಹದ್ದಿದೆ. ಇನ್ನು ಭಾಗ್ಯ ವಿಚಾರ ಸ್ವಲ್ಪ ಭಾಗ್ಯಗಳೆಲ್ಲವೂ ಕೂಡ ಸ್ಲೋ ಆಗಿ ನಿಧಾನವಾಗಿ ಬರುವಂತಹ ಸಾಧ್ಯತೆ ಇದೆ. ಆದರೂ ಕೂಡ ಸೊ ಆಗತ್ತೆ, ಶುಭ ಫಲಗಳು ಸಿಗತ್ತೆ. ಒಂದು ಜುಲೈ ಇಪ್ಪತ್ತೆಂಟರ ನಂತರ ಒಂದು ಭಾಗ್ಯ ವಿಚಾರಗಳಲ್ಲಿ ಸ್ವಲ್ಪ ಎಡವಟ್ಟುಗಳು ಕಾಣಿಸ್ಕೊಳ್ಳುವಂತಹದ್ದು, ಯಾವುದೋ ಒಂದು ರೀತಿ ಸಂದಿಗ್ಧವಾದಂತಹ ಸ್ಥಿತಿಗಳಿಗೆ ಸಿಕ್ಕಾಕೊಳ್ಳುವಂತಹದ್ದಾಗತ್ತೆ. ಯಾಕಪ್ಪ ಅಂತಂದರೆ ಶನಿ ಮತ್ತು ಕುಜಗ್ರಹಗಳ ಒಂದು ದೃಷ್ಟಿ ತುಂಬ ವಿರುದ್ಧವಾಗಿರೋದ್ರಿಂದ ಕೆಲವೊಂದು ವ್ಯಕ್ತಿಗಳಿಂದ ನಿಷ್ಠೂರ ಕಟ್ಕೊಳ್ಳುವಂತಹದ್ದು, ಗಲಾಟೆ ಮಾಡಿಕೊಳ್ಳುವಂತಹದ್ದು, ಅವರಿಂದ ನೀವು ದೂರ ಉಳಿಯುವಂತಹ ಸ್ಥಿತಿ ಬರುತ್ತೆ. ಅವ್ರಿಗೂ ನಿಮಗೂ ಕೂಡ ಕಂಟಕಗಳು ಉಂಟಾಗುವಂಥ, ಎದುರಾಗುವಂತಹದ್ದು, ನೀನಾ ನಾನಾ ಅನ್ನುವಂತಹ ಸ್ಥಿತಿಗೆ ಹೊರಟೋಗುವಂತಹದ್ದು, ಆ ರೀತಿಯ ಒಂದು ವೈಪರೀತ್ಯಗಳು ಎದುರಾಗತ್ತೆ. ಅದು ವೃತ್ತಿ ವಿಚಾರಕ್ಕಾಗಿರ್ಬೋದು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಮಿತ್ರರಾಗಿರ್ಬೋದು, ಈ ವಿಚಾರದಲ್ಲಿ ಎಡವಟ್ಟುಗಳು ಮಾಡಿಕೊಳ್ಳುವಂಥ ಸ್ಥಿತಿಗಳಿರುತ್ತೆ. ತುಂಬ ಜಾಗೃತಿಯಿಂದ ರೀ. ಅಂತಹ ಸಿಚುವೇಶನ್ಸ್ ಏನಾದರೂ ಬಂತು ಅಂತಂದರೆ ಶನಿ ಮತ್ತು ಕುಜಗ್ರಹಕ್ಕೆ ಸುಬ್ರಹ್ಮಣ್ಯ ಸ್ವಾಮಿನ, ಶನಿಗ್ರಹಕ್ಕೆ ಶನೇಶ್ವರ ಸ್ವಾಮಿಯನ್ನು ದರ್ಶನ ಮಾಡಿ ಸುಫಲ ಪಡೆಯಬಹುದಾಗಿರುತ್ತೆ. ಒಟ್ಟಾರೆಯಾಗಿ ಒಂದು ನಾಲ್ಕು ಗ್ರಹಗಳ ವೈಪರೀತ್ಯ ಬಿಟ್ಟರೆ ಎಲ್ಲ ಗ್ರಹಗಳ ಸುಫಲ ಕೊಡುತ್ತೆ. ನಿಮ್ಮೆಲ್ಲರಿಗೂ ಕೂಡ ಇಷ್ಟದೇವರ ಅನುಕೂಲ ಸಿಕ್ಕಲಿ, ಅನುಗ್ರಹ ಸದಾಕಾಲ ನಿಮ್ಮಲ್ಲಿ ಇರಲಿ, ಭಗವಂತನ ಒಂದು ನಿಮಗೆ ಯೋಗಕ್ಷೇಮಗಳೆಲ್ಲವೂ ಕೂಡ ನಿಮ್ಗೆ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.